ಯೆಹೋವನು ಯೆರೂಸಲೇಮನ್ನು ಕಟ್ಟಿಸುತ್ತಿದ್ದಾನೆ, ಚದರಿ ಹೋಗಿದ್ದ ಇಸ್ರಾಯೇಲ್ಯರನ್ನು ಕೂಡಿಸುತ್ತಿದ್ದಾನೆ. ಬುಧವಾರ ಇಪ್ಪತ್ತೊಂದನೇ ಆಗಸ್ಟ್ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿ. ಈ ದಿನದ ವಾಕ್ಯ ಧ್ಯಾನಕ್ಕಾಗಿ ನಾನು ಆರಿಸಿಕೊಂಡಿರುವಂತಹ ವೇದ ಭಾಗವು ಶ್ರೀ ಪೌಲನು ಕೊಲೊಸ್ಸೆದವರಿಗೆ ಬರೆದಂಥ ಪತ್ರಿಕೆ ಎರಡನೇ ಅಧ್ಯಾಯದ ಎಂಟನೇ ವಚನ. ಕ್ರಿಸ್ತನನ್ನು ಅನುಸರಿಸದೆ ಮನುಷ್ಯರ ಸಂಪ್ರದಾಯಗಳನ್ನು, ಪ್ರಾಪಂಚಿಕ ಬಾಲಬೋಧೆಯನ್ನು ಅನುಸರಿಸುವವರು ನಿಮ್ಮಲ್ಲಿ ಬಂದು ಮೋಸವಾದ ನಿರರ್ಥಕ ತತ್ವಜ್ಞಾನ ಬೋಧನೆಯಿಂದ ನಿಮ್ಮ ಮನಸ್ಸನ್ನು ಕೆಡಿಸಿ ನಿಮ್ಮನ್ನು ವಶ ಮಾಡಿಕೊಂಡಾರು, ಎಚ್ಚರವಾಗಿರ್ರಿ ಎಂಬುವಂಥದೇ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವ ಜನರೇ, ಶುಭೋದಯ. ಕ್ರಿಸ್ತನಿಗೆ ಮೆಚ್ಚುಗೆಯಾದದ್ದನ್ನು, ಕ್ರಿಸ್ತನಲ್ಲಿ ಆಳವಾಗಿ ಬೇರೂರಿರುವಂಥ ಜೀವನವನ್ನು ಜೀವಿಸುವಂಥದ್ದೇ ಮುಖ್ಯವಾದದ್ದು, ಸಂಪ್ರದಾಯಗಳಲ್ಲ. ಕರ್ತನಲ್ಲಿ ಪ್ರಿಯರೇ, ಈ ವಾಕ್ಯ ಧ್ಯಾನ ಮಾಡೋಣ. ಈ ದಿನದ ವಾಕ್ಯ ಧ್ಯಾನದ ಶೀರ್ಷಿಕೆ ಸಂಪ್ರದಾಯಗಳು ಮತ್ತು ಕ್ರಿಸ್ತನು. ಕರ್ತನಲ್ಲಿ ಪ್ರಿಯರೇ, ಪೌಲನು ಕೊಲೊಸ್ಸೆ ಸಭೆಯವರಿಗೆ ಅನೇಕ ವಿಚಾರಗಳನ್ನು ತಿಳಿಸಲಿಕ್ಕೆ ಪತ್ರವನ್ನು ಬರೆಯುವಂತವನಾಗಿದ್ದು, ಈ ಒಂದು ಅಧ್ಯಾಯದಲ್ಲಿ ಯೇಸು ಕ್ರಿಸ್ತನು ನಮಗೆ ಸರ್ವಸ್ವ, ಯೇಸು ಕ್ರಿಸ್ತನೇ ನಮಗೆ ಆಧಾರ, ಯೇಸು ಕ್ರಿಸ್ತನಲ್ಲಿಯೇ ನಮಗೆ ವಿಮೋಚನೆ, ನಿರೀಕ್ಷೆ, ಆಧರಣೆ, ಯೇಸುವೇ ಎಲ್ಲವೆಂಬುದಾಗಿ ಹೇಳುತ್ತಾ ಯೇಸುವಿನಲ್ಲಿ ನಾವು ಆಳವಾಗಿ ಬೇರೂರುವಂತವರಾಗಬೇಕು. ಯೇಸು ಕರ್ತನನ್ನು ಹಿಂಬಾಲಿಸುವಾಗ ನಮ್ಮನ್ನು ನಾವು ಸಂಪೂರ್ಣವಾಗಿ ಒಪ್ಪಿಸಿಕೊಡುವಂತವರಾಗಬೇಕು. ಯೇಸುವಿನ ಕಾರ್ಯವನ್ನು, ಯೇಸುವಿನ ಮಾತನ್ನು, ಯೇಸುವಿನ ಜೀವನ ಮರಣ ಪುನರುತ್ಥಾನವನ್ನು ನಂಬುತ್ತಾ ಇನ್ನೂ ಹೆಚ್ಚಾಗಿ ಯೇಸುವಿನಲ್ಲಿಯೇ ಜೀವಿಸುವಂತವರಾಗಬೇಕು. ಆದರೆ ಅನೇಕ ಸಂದರ್ಭಗಳಲ್ಲಿ ಅನೇಕ ಸಂಪ್ರದಾಯಗಳು, ಪ್ರಾಪಂಚಿಕವಾದಂಥ ಬೋಧನೆಗಳು ಮತ್ತು ತತ್ವಜ್ಞಾನಗಳು ಅನೇಕರಿಂದ ನಮಗೆ ಬರುವಾಗ ನಾವುಗಳು ಅನೇಕ ಸಂದರ್ಭದಲ್ಲಿ ದಾರಿ ತಪ್ಪುತ್ತೇವೆ ಅಥವಾ ಬೇರೆಯವುಗಳನ್ನು ನಂಬುತ್ತಾ ಆಚರಣೆ ಮಾಡಲಿಕ್ಕೆ ಪ್ರಾರಂಭ ಮಾಡುತ್ತೇವೆ. ಇದಕ್ಕೆ ಪೌಲನು ಎಚ್ಚರಿಕೆಯ ಮಾತನ್ನು ಹೇಳ್ತಾ ಇದ್ದಾನೆ. ಯಾವುದೇ ವಿಚಾರ, ಯಾವುದೇ ಸಂಪ್ರದಾಯ, ಯಾವುದೇ ತತ್ವ ಬೋಧನೆಗಳು ಎಲ್ಲವೂ ನಮ್ಮನ್ನು ಕ್ರಿಸ್ತನಲ್ಲಿ ಇನ್ನೂ ಆಳವಾಗಿ ಬೇರೂರಿಸುವಂತೆ ಮಾಡಬೇಕು. ಇಲ್ಲವಾದರೆ ಅವುಗಳನ್ನು ನಾವು ಆಚರಿಸಬಾರದು, ಅವುಗಳನ್ನು ನಾವು ಹಿಂಬಾಲಿಸಬಾರದು. ಕರ್ತನಲ್ಲಿ ಪ್ರಿಯರೇ, ನಮ್ಮ ಜೀವನದಲ್ಲೂ ಕೂಡ ಅನೇಕ ವಿಧವಾದಂಥ ತತ್ವ ಬೋಧನೆಗಳು, ವಿಚಾರಗಳು ಮತ್ತು ಸಂಪ್ರದಾಯಗಳು ನಮ್ಮ ಮಧ್ಯದಲ್ಲಿವೆ. ಒಂದು ವೇಳೆ ಅವುಗಳು ನಮ್ಮ ಭಕ್ತಿಯನ್ನು ವೃದ್ಧಿಪಡಿಸದೆ ನಾವು ಕ್ರಿಸ್ತನಲ್ಲಿ ಆಳವಾಗಿ ಬೇರೂರುವುದಕ್ಕೆ ಯಾವುದಕ್ಕೂ ಸಹಾಯ ಮಾಡದೇ ಇರುವುದಾದರೆ ಅದನ್ನು ಬಿಟ್ಟು ನಾವು ಕ್ರಿಸ್ತನನ್ನು ಹಿಂಬಾಲಿಸಲಿಕ್ಕೆ ಯಾವುದು ನಮ್ಮನ್ನು ಬಲಪಡಿಸುತ್ತದೋ ಅದನ್ನು ಮಾತ್ರ ಆಚರಿಸಬೇಕು. ಕರ್ತನೇ, ದಯಮಯ ಸ್ವಾಮಿ, ನಿನ್ನಲ್ಲಿ ನಾವು ಆಳವಾಗಿ ಬೇರೂರಲಿಕ್ಕೆ ಬೇಕಾದಂಥ ನಂಬಿಕೆಯನ್ನು, ನಿನ್ನ ವಾಕ್ಯದ ಜ್ಞಾನವನ್ನು ಮತ್ತು ನಾವು ಮಾಡುವಂತೆಲ್ಲ ಕಾರ್ಯಗಳನ್ನು ಬಲಪಡಿಸು. ಯೇಸುವಿನ ನಾಮದಲ್ಲಿ ಪ್ರಾರ್ಥನೆ ಬೇಡಿದೇವು ತಂದೆಯೇ, ಆಮೇನ್.